ಈ ದೇವಾಲಯದಲ್ಲಿ ನೆಲೆಸಿರುವ ತಾಯಿ ನೀವು ಭಕ್ತಿಯಿಂದ ಬೇಡಿದ್ದನ್ನ ಕರುಣಿಸುವ ಶಕ್ತಿ ದೇವತೆ. ಅಷ್ಟಲಕ್ಷ್ಮಿಯರ ಜೊತೆಯಲ್ಲಿ ಶ್ರೀ ರಂಗನಾಥ ಸ್ವಾಮಿಯು ನೆಲೆಸಿರುವ ಬೆಂಗಳೂರಿನ ಏಕೈಕ ಪವಿತ್ರವಾದ ಈ ಕ್ಷೇತ್ರಕ್ಕೆ ಶ್ರದ್ಧಾ ಭಕ್ತಿಯಿಂದ ನಡೆದುಕೊಂಡುವವರ ಬದುಕಲ್ಲಿ ನಡೆಯುತ್ತೆ ಅಚ್ಚರಿಯ ಪವಾಡಗಳು. ಮದುವೆಯಾಗಿಲ್ಲ ಎಂದು ಕೊರಗುವವರಿಗೆ ಧನುರ್ಮಾಸದಲ್ಲಿ ಶ್ರೀ ರಂಗನಾಥ ಸ್ವಾಮಿಗೆ ಈ ದೇವಾಲಯದಲ್ಲಿ ವಿಶೇಷವಾಗಿ ನಡೆಯುವ ಅಂಡಾಳ್ ಕಲ್ಯಾಣೋತ್ಸವದಲ್ಲಿ ಭಾಗಿಯಾಗಿ ದೇವರ ಪ್ರಸಾದವಾಗಿ ನೀಡುವ ಮಂತ್ರಾಕ್ಷತೆಯನ್ನ ಯಾವ ಯುವಕ ಯುವತಿಯರ ಮೇಲೆ ಪ್ರೋಕ್ಷಣೆ ಮಾಡುತ್ತಾರೋ ಒಂದೇ ವರ್ಷದಲ್ಲಿ ಅವರಿಗೆ ಕಲ್ಯಾಣ ಭಾಗ್ಯ ಶತಸಿದ್ಧ. ಒಂದೇ ಒಂದು ನಿಂಬೆಹಣ್ಣಿನಿಂದ ಭಕ್ತಿಯಿಂದ ಪೂಜಿಸಿ ನೀವು ಇಲ್ಲಿ ನೆಲೆಸಿರುವ ತಾಯಿಯನ್ನ ಒಲಿಸಿಕೊಳ್ಳಬಹುದು. ಆದರೆ ಇಷ್ಟಾರ್ಥಗಳು ಈಡೇರಬೇಕಾದರೆ ಭಕ್ತಿ ಮತ್ತು ನಂಬಿಕೆ ಅನ್ನೋದು ಸ್ವಚ್ಛವಾಗಿರಬೇಕು. ನಿಮ್ಮ ಜೀವನದಲ್ಲಿ ಎದುರಿಸುತ್ತಿರುವ ಯಾವುದೇ ದುಷ್ಟ ಶಕ್ತಿಗಳ ಕಾಟಕ್ಕೆ ಇಲ್ಲಿದೆ ಪರಿಹಾರ. ನಂಬಿ ಬಂದ ಭಕ್ತರಿಗೆ ಅವರ ಇಷ್ಟಾರ್ಥಗಳನ್ನು ಕರುಣಿಸುತ್ತಿರುವ ಅಷ್ಟಲಕ್ಷ್ಮಿಯರು ಹಾಗೂ ಶ್ರೀ ರಂಗನಾಥ ಸ್ವಾಮಿ ಮತ್ತು ಕಾಶಿ ವಿಶ್ವನಾಥೇಶ್ವರ ಸ್ವಾಮಿಯ ಜೊತೆಯಲ್ಲಿ ಶಕ್ತಿ ದೇವತೆ ಓಂ ಶಕ್ತಿ ದೇವತೆಯು ನೆಲೆ ನಿಂತಿರುವ ಪವಿತ್ರ ಪುಣ್ಯಕ್ಷೇತ್ರವೇ ಬೆಂಗಳೂರು ಪೂರ್ವ ತಾಲೂಕು ಕೆಆರ್ಪುರದ ಕಲ್ಕೆರೆ ಸಮೀಪದ ಬಂಜಾರ ಲೇಔಟ್ನ ಕೆಂಪಲಕ್ಕಯ್ಯ ವೃತ್ತದಲ್ಲಿರುವ ಓಂ ಶಕ್ತಿ ದೇವಾಲಯ.
ಇಲ್ಲಿ ನೆಲೆಸಿರುವ ಅಷ್ಟಲಕ್ಷ್ಮಿಯರು ಹಾಗೂ ಶ್ರೀ ರಂಗನಾಥ ಸ್ವಾಮಿ ಮತ್ತು ಕಾಶಿ ವಿಶ್ವನಾಥೇಶ್ವರ ಸ್ವಾಮಿಯ ಜೊತೆಯಲ್ಲಿ ಶಕ್ತಿ ದೇವತೆ ಓಂ ಶಕ್ತಿಯು ಯಾವುದೇ ಕಷ್ಟಗಳಿರಲಿ ನಂಬಿ ಬಂದ ಅದೆಷ್ಟೋ ಭಕ್ತರಿಗೆ ಕರುಣಿಸಿ ಉದ್ಧರಿಸಿದ್ದಾಳೆ. ಸ್ವಂತ ಮನೆ ಹೊಂದುವ ಅಪೇಕ್ಷೆಯಿಂದ ಅದೆಷ್ಟೋ ಜನರು ಇಲ್ಲಿಗೆ ಬಂದು ಅಷ್ಟಲಕ್ಷ್ಮಿಯರ ಕೃಪಾ ಕಟಾಕ್ಷದಿಂದ ಸ್ವಂತ ಮನೆಯನ್ನ ಪಡೆದಿದ್ದಾರೆ. ದೇವಿಯ ಅನುಗ್ರಹದಿಂದ ದುಷ್ಟ ಶಕ್ತಿಗಳಿಂದ ರಕ್ಷಣೆ ಪಡೆದು ಅದೆಷ್ಟೋ ಜನರು ತಮ್ಮ ಇಷ್ಟಾರ್ಥಗಳನ್ನು ಈಡೇರಿಸುವ ತಾಯಿಗೆ ಪ್ರತಿ ಮಂಗಳವಾರ, ಶುಕ್ರವಾರ, ಹುಣ್ಣಿಮೆ, ಅಮಾವಾಸ್ಯೆ ಹೀಗೆ ಪ್ರತಿಯೊಂದು ವಿಶೇಷ ದಿನಗಳಲ್ಲೂ ದೇವಾಲಯಕ್ಕೆ ಆಗಮಿಸಿ ನಿಂಬೆಹಣ್ಣಿನ ದೀಪದಿಂದ ತಾಯಿ ಓಂ ಶಕ್ತಿ ಹಾಗೂ ಅಷ್ಟಲಕ್ಷ್ಮಿಯರ ಪೂಜೆ ಮಾಡಿ ಆರೋಗ್ಯ ಸಮಸ್ಯೆಯಿಂದ ಪಾರಾಗಿ ಮಾನಸಿಕ ಒತ್ತಡ, ಒಳಗೆ ಅಡಗಿರುವ ದುಃಖ ಮತ್ತು ಹೆದರಿಕೆಯನ್ನ ತೊಡೆದು ಹಾಕಿ ನೆಮ್ಮದಿಯ ಬದುಕನ್ನ ಕಾಣುತ್ತಿದ್ದಾರೆ. ಇನ್ನು ದಿವಂಗತ ಕೆಂಪಲಕ್ಕಯ್ಯನವರ ಸ್ಮರಣಾರ್ಥವಾಗಿ ನಿರ್ಮಿಸಿರುವ ಓಂ ಶಕ್ತಿ ದೇವಾಲಯವನ್ನ ಸಂಸ್ಥಾಪಕರಾದ ಸೋಮಶೇಖರ್ ಅವರು ಶಕ್ತಿ ದೇವತೆಯ ಅನುಗ್ರಹದಿಂದ ದೇವಾಲಯಕ್ಕೆ ಬರುವ ಎಲ್ಲ ಭಕ್ತಾದಿಗಳಿಗೆ ಶ್ರದ್ಧಾ ಭಕ್ತಿಯಿಂದ ಅನ್ನ ದಾಸೋಹದ ವ್ಯವಸ್ಥೆಯನ್ನ ಸಹ ಮಾಡುತ್ತಿದ್ದಾರೆ.
ನಮಸ್ತೆ, ನನ್ನ ಹೆಸರು ಭರತ್ ನಾರಾಯಣ್ ಅಂತ. ಓಂ ಶಕ್ತಿ ದೇವಸ್ಥಾನದಲ್ಲಿ ಪ್ರಧಾನ ಅರ್ಚಕರು. ಅದೇ ರೀತಿ ಓಂ ಶಕ್ತಿ ದೇವಸ್ಥಾನ ಕಲ್ಕೆರೆ, ಈ ಓಂ ಶಕ್ತಿ ದೇವಸ್ಥಾನಕ್ಕೆ ಸಂಸ್ಥಾಪಕರಾದಂಥ ಸಿ ಕೆ ಸೋಮಶೇಖರ್ ಅವರು ಸುಮಾರು ಹದಿನೈದು ಹದಿನೆಂಟು ವರ್ಷಗಳ ಕಾಲದಿಂದ ಈ ಆಲಯವನ್ನು ನಡೆಸ್ಕೊಳ್ತಾ ಬರ್ತಾ ಇದ್ದಾರೆ. ಈ ದೇವಾಲಯದಲ್ಲಿ ವಿಶೇಷ ಶುಕ್ರವಾರದ ದಿವಸ ನಿಂಬೆಹಣ್ಣು ಹಚ್ಚತಕ್ಕಂಥದ್ದು. ಅದೇ ರೀತಿ ಈ ದೇವಸ್ಥಾನದಲ್ಲಿ ಓಂ ಶಕ್ತಿ ದೇವರು, ಅದೇ ರೀತಿ ರಂಗನಾಥ ಸ್ವಾಮಿ. ವಿಶೇಷ ಅಂದರೆ ಲಕ್ಷ್ಮೀ ರಂಗನಾಥ ಸ್ವಾಮಿ ಇರ್ತಕ್ಕಂಥ ಕ್ಷೇತ್ರ ಅಂದರೆ ಅಷ್ಟಮಹಾಲಕ್ಷ್ಮಿ ಸಮೇತವಾಗಿರ್ತಕ್ಕಂಥ ದೇವಸ್ಥಾನ ಇದೊಂದೇ ಆಗಿರುತ್ತೆ. ಈ ಬೆಂಗಳೂರಿನಲ್ಲೂ ಸಹ ಸುತ್ತಮುತ್ತ ನೀವು ನೋಡಿದರೂ ಸಹ ಅಷ್ಟಮಹಾಲಕ್ಷ್ಮಿ ರಂಗನಾಥ ಸ್ವಾಮಿ, ಓಂ ಶಕ್ತಿ, ಕಾಶಿ ವಿಶ್ವನಾಥ ಸ್ವಾಮಿ ದೇವಸ್ಥಾನ ಇರ್ತಕ್ಕಂಥ ಕ್ಷೇತ್ರ ಇದೊಂದೇ ಆಗಿರುತ್ತದೆ. ಪ್ರತಿ ಶುಕ್ರವಾರ ಮಂಗಳವಾರ ನೂರಾರು ಸಾವಿರಾರು ಜನ ಭಕ್ತರು ಇಲ್ಲಿಗೆ ಬಂದು ಆ ದೇವರ ಪ್ರಾರ್ಥನೆಯನ್ನು ಮಾಡಿ ಅವ್ರಿಗೆ ಇಷ್ಟಾರ್ಥಗಳು ಅಂತ, ಇಷ್ಟಾರ್ಥಗಳು ಅಂದರೆ ಇಲ್ಲಿ ಬಂದಿರತಕ್ಕಂಥ ನಮ್ಮ ಭಕ್ತರಿಗೆ ಮನೆ ಇಲ್ಲದವರಿಗೆ ಮನ ಮನೆ ಭಾಗ್ಯದ ದೇವಿಯ ಅನುಗ್ರಹದಿಂದ ಮನೆ ಭಾಗ್ಯ ಕರುಣಿಸಲಾಗಿದೆ. ಅದೇ ರೀತಿ ಮಕ್ಕಳಿಲ್ಲದವರು ಅಷ್ಟಮಹಾಲಕ್ಷ್ಮಿಯರನ್ನು ಪ್ರಾರ್ಥನೆ, ಅದೇ ರೀತಿ ಓಂ ಶಕ್ತಿಯ ಪ್ರಾರ್ಥನೆಯನ್ನು ಮಾಡಿಕೊಂಡು ಆ ದೀಪವನ್ನು ಹಚ್ಚಿರೋದ್ರಿಂದ ಸಂತಾನ ಭಾಗ್ಯವಾಗುತ್ತದೆ. ಅದೇ ರೀತಿ ವಿಶೇಷ ಯಾರ ಯಾರಾದರೂ ಮದುವೆ ಆಗಿರ್ತಕ್ಕಂಥವ್ರಿಗೆ ಇಲ್ಲಿ ಪ್ರತಿ ವರ್ಷವೂ ಸಹ ರಂಗನಾಥ ಸ್ವಾಮಿಯ ಧನುರ್ಮಾಸದಲ್ಲಿ ಆಂಡಾಳ್ ಕಲ್ಯಾಣೋತ್ಸವವಾಗುತ್ತದೆ. ಆ ಕಲ್ಯಾಣೋತ್ಸವ ದಿನ ಬಂದಂತಹ ಭಕ್ತರು ಅಕ್ಷತೆಯನ್ನು ಕೊಡಲಾಗುತ್ತದೆ. ಅದನ್ನು ಹಾಕಿದವರಿಗೆ ಒಂದೇ ವರ್ಷದಲ್ಲಿ ಮದುವೆ ಆಗಿರ್ತಕ್ಕಂಥದ್ದು ನಾವು ಕಾಣ್ಬೋದು. ಅದೇ ರೀತಿ ಈ ಪ್ರತಿ ಶುಕ್ರವಾರ ಬರ್ತಕ್ಕಂಥ ಭಕ್ತರಿಗೆ ನಿಂಬೆಹಣ್ಣಿನ ಪ್ರಸಾದವನ್ನು ಕೊಡಲಾಗುತ್ತದೆ. ಆ ನಿಂಬೆಹಣ್ಣು ತೆಗೆದುಕೊಂಡು ಇಟ್ಕೊಳ್ಳೋದ್ರಿಂದ ಅವರ ದೃಷ್ಟಿದೋಷಗಳು, ಸ್ಥೂಲ ದೋಷಗಳು, ಇರ್ತಕ್ಕಂಥ ಸಕಲ ಶತ್ರು ದೋಷಗಳು ಸಹ ನಿವಾರಣೆ ಆಗ್ತದೆ. ಈ ನಮ್ಮ ಕಲ್ಕೆರೆ ಮತ್ತು ರಾಮಮೂರ್ತಿ ನಗರ, ಬಾಣಸವಾಡಿ ಗ್ರಾಮಸ್ಥರೆಲ್ಲರೂ ಸಹ ಪ್ರತಿ ಶುಕ್ರವಾರ ಬಂದು ಆ ತಾಯಿಯ ನಿಂಬೆಹಣ್ಣನ್ನು ತೆಗೆದುಕೊಂಡು ಹೋಗಿ ಅವರ ಅಂಗಡಿಗಳಲ್ಲಾಗಲಿ, ವ್ಯಾಪಾರ ವ್ಯವಹಾರಗಳಲ್ಲಾಗಲಿ ಇಟ್ಟುಕೊಂಡು ಅದನ್ನು ದಿನೇ ದಿನೇ ಅಭಿವೃದ್ಧಿ ಆಗ್ತಾ ಇದೆ ಅಂತ ನಮಗೆ ತಿಳಿಸ್ತಕ್ಕಂಥದ್ದು ಸಾಧ್ಯತೆ ಇದೂ ಇದೆ. ಅದೇ ರೀತಿ ನಮ್ಮ ಸಿ ಕೆ ಸೋಮಶೇಖರ್ ಅವರು ಈ ಆಲಯವನ್ನು ಸುಮಾರು ಹದಿನೆಂಟು ವರ್ಷಗಳಿಂದ ಸತತವಾಗಿ ಅನ್ನದಾನ ಸೇವೆಯನ್ನು ಮಾಡಿಕೊಳ್ತಾ ಅವರ ಕುಟುಂಬದವರು ಸಹ ಈ ದೇವಿಯ ಪಾತ್ರಕ್ಕೆ ವಿಶೇಷವಾದಂಥ ಭಕ್ತಿಯಿಂದ ಅವರು ಮಾಡಿರ್ತಕ್ಕಂಥ ಸೇವೆಗೆ ಅವ್ರಿಗೂ ಸಹ ಅವರ ಕುಟುಂಬದವರು ಸಹ ಈ ಕ್ಷೇತ್ರಕ್ಕೆ ತುಂಬ ಅಪಾರವಾದಂತಹ ಕೊಡುಗೆಯನ್ನು ಕೊಟ್ಟಿದ್ದಾರೆ.
ಸಿ ಕೆ ಸೋಮಶೇಖರ್ ಅಂತ ಓಂ ಶಕ್ತಿ ದೇವಸ್ಥಾನ ಸಂಸ್ಥಾಪಕರು. ಸುಮಾರು ಒಂದು ಹದಿನೆಂಟು ಇಪ್ಪತ್ತು ವರ್ಷಗಳಿಂದ ದೇವಸ್ಥಾನ ನಡೆಸ್ಕೊಂಡು ಬರ್ತಾ ಇದ್ದೀವಿ. ಭಾಳ ಬಹಳ ಸಾವಿರಾರು ಜನ ಬರ್ತಾ ಇದ್ದಾರೆ. ಪ್ರತಿ ಶುಕ್ರವಾರ ಅನ್ನದಾನ, ದಸರಾ ಹಬ್ಬಗಳು, ನವರಾತ್ರಿಗಳು, ಹಾಗೇ ಆಂಡಾಳ ಕಲ್ಯಾಣೋತ್ಸವ, ಹಾಲಭಿಷೇಕ, ವರ್ಷದಲ್ಲಿ ಇಷ್ಟೊಂದು ಮೂರು ನಾಲ್ಕು ಕಾರ್ಯಕ್ರಮಗಳು ಮಾಡ್ಕೊಂಡು ಬರ್ತಾ ಇದ್ದೀವಿ.